ಮಗ ಊಟಾರು ಕಣವ, ಗೊತ್ತಿಲ್ದು ಓದ್ ಹೋಯ್ತಾ ಇದ್ದೀ. ಆಮೇಲೆ ಅಲ್ಲಿ ಅಲ್ಲವ ಬತ್ತು ಕಾರು ಲಾರಿ ಎಲ್ಲ ಜಾಸ್ತಿ ಓದಾದವಂತೆ ಕಣ್ ಮಗ. ಭಾಳ ಉತ್ತಾರಾಗಿರ್ಬೇಕು ನೀನು, ಆಯ್ತಾ? ಭಾಳ ಉತ್ತಾರಾಗಿ ಇರಬೇಕು. ಮದುವೆ ಆಗು ಅಂದರೆ ಓದಕ್ಕೆ ಹೋಯ್ತೀನಿ ಓದಕ್ಕೆ ಹೋಯ್ತೀನಿ ಅನ್ಕೊ ಹೋಯ್ತಾ ಇದೀಯವ, ಆಯ್ತಾ? ನಿಮ್ಮ ಅಪ್ಪ ಬೇರೆ ಬೆಂಗಳೂರಿಗೆ ಸೇರ್ಸದ, ಅಲ್ಲೇ ಓದ್ಲಿ ಚೆನ್ನಾಗಿ ಓದ್ಲಿ ಅಂತ ಆಸೆ ಮಾಡ್ತದೆ, ಆಯ್ತಾ? ನೀನು ಯಾವತ್ತೂ ಅರ್ಥ ಮಾಡ್ಕೊ, ಹ್ಞೂ ಮೈ ಮರಿಬೇಡ್ದು, ಹ್ಞೂ ಆಯ್ತವ? ಸರಿ ಕಣಜ್ಜಿ, ಆಯಿತು. ಆಮೇಲೆ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಬೆಂಕಿನೂ ಬೆಣ್ಣೆನೂ ಹತ್ರದಲ್ಲಿದ್ರೆ ಸರ್ ಬರೋಕ್ಕಿಲ್ಲ ಯಾವತ್ತೂ. ನಿನ್ನ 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 ಲಾಸ್ಟಲ್ಲಿ ಇದೆಯೋ ಇನ್ನೇನು ಪಿ ಜಿಲಿದೆಯೋ ಅದು ನಿನಗೆ. ಅವನು ಅಷ್ಟು ತಕ್ಕ ನೀನು ಹೋಗಂಗಿಲ್ಲ, ನಿನ್ನ ಅಷ್ಟು ತಕ್ಕ ಅವ್ನು ಬರಂಗಿಲ್ಲ. ಹಂಗಿರ್ಬೇಕು ಮದುವೆ ಆಗಂಟ್ಲುವೆ ಚೆಂದಾಗಿರ್ಬೇಕು. ಯಾವುದೇ ಥರದಲ್ಲೂ ಇದು ಮಾಡಬಾರ್ದು, ತಪ್ಪು ಕೆಲಸ ಮಾಡಬಾರ್ದು, ಆಯಿತಾ? ಸರಿ ಅಜ್ಜಿ, ನೀವು ಹೇಳೋದು ಅರ್ಥ ಆಯಿತು ಬಿಡಿ. ನಾನು ಯಾವತ್ತೂ ನಾನು ಆ ಥರ ಎಲ್ಲ ಏನು ನಡ್ಕೊಳಕ್ಕಿಲ್ಲ. ಹಂಗನ್ನೋದಾಗಿದ್ರೆ ಮದುವೆನೇ ಆಯ್ತಿದ್ದೆ ನಾನು. ಓದಬೇಕು ಅನ್ನೋದೇ ನನ್ನ ಆಸೆ. ಅದಲ್ದೇ ಅವನು ಅದೇ ಆಸೆಯಿಂದ ಇರೋದು. ಅದರಿಂದನೇ ಅದೆಲ್ಲ ಇಲ್ಲ ಬಿಡಿ. ನಮ್ಮ ಪಡ ನನ್ನ ಪಿ ಜಿ ನಾನು ಇರ್ತೀನಿ, ಅವನು ಅಷ್ಟಲ್ಲಿ ಅವನು ಇರ್ತಾನೆ ಅಷ್ಟೇ. ಅದಕ್ಕೆ ಕಣವ ಎಚ್ಚರಿಕೆ ಕೊಡ್ತೇನೆ ನಿನಗೆ, ಆಯಿತಾ? ಇವೆಲ್ಲ ಸರಿ ಇಲ್ಲ. ಏನೇ ಅಲ್ಲಿ ಬೇಲಿ ಮೇಕೆ ಸೀರೆ ಬಿದ್ದರು ಸೀರೆ ಮೇಕೆ ಬೇಲಿ ಬಿದ್ರು ಹರಿದೋಗೋ ಸೀರೆನೇ. ಹಂಗೆ ಹೆಣ್ಮಕ್ಳು ಜನ್ಮನೆ ಕಷ್ಟ ಕಣವ. ಏನು ತಪ್ಪಾದರೂ ಅದು ಹೆಣ್ಮಕ್ಳ ಮೇಲೆ ದೋಷ ಬರ್ತದೆ ಹೊರತು ಗಂಡು ಮಕ್ಳ ಮೇಲೆ ಬರೋಕ್ಕಿಲ್ಲ. ಅದರಿಂದನೇ ಹೇಳ್ತೇವೆ, ಯಾವುದೇ ಕಾರಣಕ್ಕೂ ಯಾವುದೇ ಥರದಲ್ಲೂ ಹೆಂಗೆ ಹುಷಾರಾಗಿರ್ಬೇಕು ಹಂಗಿರ್ಬೇಕು. ಅವ್ನ ಪಡ್ಗ ಅವ್ನು ಇರ್ತಾನೆ, ನಿನ್ನ ಪಡಗ ನೀನಿರು, ಆಯ್ತಲ್ಲ? ಸರಿ ಬಿಡಜ್ಜಿ, ಅದ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಬೇಡಿ. ನಾನು ಏನು ಗೊತ್ತಿಲ್ವಂಗಾರೆ, ಹ್ಞೂ ನನ್ನ ಮೇಲೆ ಜವಾಬ್ದಾರಿ ನನಗಿಲ್ವಾ? ನಾನು ಹುಷಾರಾಗಿರ್ತೀನಿ ಬಿಡಿ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡಿ ನೀವು. ಅಷ್ಟಿದ್ರೆ ಸರಿ ಕಣವ. ನನ್ನ ಮೊದಲು ಅಂದರೆ ತಿನ್ನ ಕಣವ, ತಿನ್ನ ದಬ ದಬ್ದಿರಿಂದ ಇರವ ಅಮ್ಮ, ಅದು ಜವಾಬ್ದಾರಿ. ಹ್ಞೂ ಕಣವ, ಅದೇಯಾ, ಅದರಿಂದ ಇರಬೇಕು ಆಯ್ತಾ? ಹ್ಞೂ ಸರಿ ಅಮ್ಮ, ಆಯಿತು.
ಅಜ್ಜಿ ಬರವ ಮತ್ತೆ.
ಹುಷಾರು ಕಣಪ್ಪ, ಹುಷಾರು ಕರ್ಕೊಂಡೋಗು. ಕರ್ಕೊಂಡೋಗಿ ಅವಳು ಹಾಸ್ಟ್ಲಿಗೆ ಅವಳು ಬಿಟ್ಬಿಟ್ಟು ನಿನ್ನ ಹಾಸ್ಟ್ಲು ನೀನಿರು. ಜಾಸ್ತಿ ಸಿಗೋದು, ಮಾತಾಡೋದು, ಕತೆ ಆಡೋದು ಇವೆಲ್ಲ ಸರಿಯಿಲ್ಲ. ನನ್ನ ಇಷ್ಟ ಪ್ರಕಾರ ಮದುವೆ ಆಗ್ಬಿಟ್ಟಿದ್ರೆ ಸರಿ ಅನಿಸ್ತದೆ. ಯಾಕೋ ನಮ್ಮ ಮಾತ್ಕೊಳ್ಳೆ ಕೇಳೋರೇ ಇಲ್ಲ ನೀವು, ಇನ್ನೇನು ಮಾಡೋದು? ಅದಕ್ಕೋಸ್ಕರ ಒಪ್ಕೊಂಡಿರೋದು ಅಷ್ಟೇ. ಹಾಂ, ನಿಮ್ಮ ಮೇಲಿರೋ ಜವಾಬ್ದಾರಿಯ ಯಾವುದೇ ಕಾರಣಕ್ಕೂ ಮರಿಬಾರ್ದು ನೀವು, ಆಯ್ತ್ರಪ್ಪ?
ಸರಿ ಬಿಡಜ್ಜಿ, ಹಂಗಾರೆ ನಮಗೇನು ಜವಾಬ್ದಾರಿ ಇಲ್ವಾ, ನಮ್ಗೆ ಗೊತ್ತಿಲ್ವಾ ಹೆಂಗಿರ್ಬೇಕು ಅಂದ್ಬಿಟ್ಟು ನಾವು ಇರ್ತೀವಿ ಬಿಡು. ನೀನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು, ಏನು ಯತ್ನೆ ಮಾಡೋಕೆ ಹೋಗಬೇಡ.
ಏನು ಯತ್ನೆ ಮಾಡಕ್ಕಿಲ್ಲ ಕಣಪ್ಪ, ನೀವು ಅಷ್ಟೇ ಜವಾಬ್ದಾರಿಯಿಂದ ಇದ್ಬಿಟ್ರೆ ನಮ್ಗೆ ಅಷ್ಟೇ ಸಂತೋಷ, ಆಯ್ತಾ?
ಸರಿ ಬಿಡಜ್ಜಿ, ಆಯಿತು. ಇನ್ನೇನು?
ಏನು ಇಲ್ಲ ಕಣಪ್ಪ, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಹೋಗ್ಬಿಟ್ಟು ಬಂದಿಯವ? ಮೂವತ್ತೆ ಸರಿ ಕಣವ, ಆಯಿತು, ಹುಷಾರು.
ಪೂಜಾ ಬಾ ಮತ್ತೆ ಹೊರಟದ.
ಸರಿ ಆಕಾಶ್ ನಡಿ ಹೋಗದ. ಅಮ್ಮ ಅಪ್ಪನಿಗೆ ಹೇಳ್ಬಿಡು, ಹಂಗೆ ಮಾವನಿಗೆ ತಾತನಿಗೆಲ್ಲ ಹೇಳ್ಬಿಡಿ. ಹ್ಞೂ ಹೇಳ್ದವಲ್ಲ ಆ ಥರ ಹೇಳ್ದಲ್ಲ. ಹೋಗ್ಬಿಟ್ಟು ಬಂದ್ರೆ ಹುಷಾರು. ಓದ್ಲತ್ತೆ ಹೋಗಿಲ್ಲ, ಹೋದಕ್ಷಣ ಫೋನ್ ಮಾಡ್ಲ ಮಗ.
ಸರಿ ಆಯಿತು ಅಜ್ಜಿ, ಹ್ಮ್, ಮಾಡ್ತೀನಿ.
ಮಗ ನೀನು ಅಷ್ಟೇ ಹೋದಕ್ಷಣ ಫೋನ್ ಮಾಡು. ಸರಿ ಆಯಿತು ಅಜ್ಜಿ. ಅದೇ ಯಾಕೆ ಸಪ್ಕಂದ್ರಲ್ಲ? ಏನಿಲ್ಲ ಕಣವ, ಏನಿಲ್ಲ. ಯಾಕೆ ಹಿಂಗೆ ಆಡ ಓದ್ತೀನಿ ಓದ್ತೀನಿ ಅನ್ಕೊಂಡು ಅದೇನು ಓದಿ ಇದು ಮಾಡೋರು ಕಾಣೆ ಕಣ ಹೋಗು. ಮದುವೆ ಒಂದು ಆಗ್ಬಿಟ್ಟಿದ್ರೆ ನೆಮ್ಮದಿ ಆಗೋದು ನನಗೆ ಕಾಣೆ ಹೋಗು. ಇವಕ್ಕೆ ಎಷ್ಟು ಹೇಳೋದು ಒಂದು ಅರ್ಥ ಹಾಕಿಲ್ಲ ಕತೆ. ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದು ಅನ್ನಕ್ಕಿಲ್ಲ. ಏನು ಓದಿ ಏನು ಮಾಡಬೇಕಾಗಿತ್ತು? ಸುಮ್ಮನೆ ಮದುವೆ ಆಗ್ಬಿಟ್ಟು ನೆಮ್ಮದಿಯಾಗಿರ್ತಾನೆ ಬಿಟ್ಟು ಹಿಂಗೆ ಅರ್ಥ ಕುಂತವಲ್ಲ ಎಡವೆ.
ಏನಾರು ಮಾಡ್ಕೊಳ್ಳು ಹೋಗು. ಏನು ಈ ಕಾಲದ ಮಕ್ಳುಗಳು ಹೇಳಿದ ಮಾತು ಕೇಳವ? ಹೇಳಿ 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 ಸಾಕಾಯ್ತದೆ ಅಂತ ಬೇಜಾರಾಯಿತು. ಓದ್ಬಲ್ಲ ಅಂದ್ಬಿಟ್ಟು ಹೆಂಗೋ ಅಚ್ಚುಕಟ್ಟಾಗಿ ಮದುವೆಯಾಗಿ ಓಡಾಡ್ಕೊಂಡಿರ್ತವೆ ಅಂತ ಅನ್ಕೊಂಡಿದ್ದೆ. ಹೆಂಗೋ ಮನೆಗೆ ಪೂಜೆನೂ ಬರ್ತಾಳೆ, ಇವನೆಲ್ಲೇ ಇರ್ತಾನೆ, ಮನೇಲಿ ಓಡಾಡ್ಕೊಂಡು ಮಕ್ಳುಗಳು ಇರ್ತವೆ, ಕಣ್ಣಾರ ನೋಡ್ಕೊಂಡು ನೆಮ್ಮದಿಯಾಗಿರೋದು ಅನ್ಕೊಂಡಿದ್ದೆ. ಎಲ್ಲಿ ನಮಗೆ ನಮ್ಮ ಆಸೆ ನೆರವೇರ್ಸೋಕ್ಕೆ ದೇವರು ಆಶೀರ್ವಾದ ಮಾಡೋಣ ಹೇಳು. ಏನು ಮಕ್ಕಳು ಏನೋ ಕಾಣಕ ಹೋಗು, ದೊಡ್ಡವ್ರ ಆಸೆ ತೀರ್ಸೋದು ಅನ್ನಕ್ಕಿಲ್ವಲ್ಲ, ಏನಾರು ಮಾಡ್ಕೊಳ್ಳಿ ಹೋಗು. ಇವು ಕುಟ್ಟೆಲ್ಲ ಯಾರು ಅರ್ಧಾಡೋರು? ಅಯ್ಯೋ ಸುಮ್ಮನಿರತ್ತೆ, ಏನೋ ಓದಬೇಕು ಅಂತಾರೆ ಓದ್ಲಂತೆ. ಹ್ಞೂ ಇನ್ನೇನು ಇನ್ನೊಂದು ಆರು ತಿಂಗಳಿಗೆ ಏನು ಆರ್ಮಿ ಹೋಯ್ತಿಲ್ಲ, ಓದ್ ಮುಗೀತದೆ. ಅವಳು ತಾನೇ ಪೂಜೆನ ಆಸೆನೇ ತಾನೇ ಇದು, ಇವನೇನೆ ಹೆಂಗಾರು ಒಪ್ಕೊಳ್ಳೋನು, ಪೂಜೆನೇ ಈಗ ಬೇಡ ಅಂತಂದಿದ್ದು. ಓದಬೇಕು ಅಂತ ಹೆಂಗೋ ಆಸೆ ಮಾಡ್ತಾಳೆ, ಬುಡಿಯತ್ತಾಗ ಆಯಿತು. ಓದ್ಕೊಂಡು ಬರ್ಲಂತೆ ಚೆನ್ನಾಗಿ. ಆಮೇಲೆ ನೋಡಕ್ಕಾಯ್ತದೆ ಮಾಡೋಕ್ಕಾಯ್ತದೆ. ಇನ್ನೊಂದು ಆರು ತಿಂಗಳಿಗೆ ಏನು ಆರ್ಮಿ ಓದೋದು, ಸುಮ್ಮನಿರ್ಯತೆ. ಯಾಕೆ ತಲೆಗೆಡ್ಸ್ಕೊಂಡಿರಿ ನೀವು? ಅಯ್ಯೋ ತುಮ್ನೀರ್ನ್ಯವ, ನಾನಾರೇ ಓದ್ನಿಲ್ಲ, ನನ್ನ ಮೊದ್ಲಾರೆ ಓದ್ಲಿ ತುಮ್ನೀರು ಯಾಕಂಗದಿಯೇ? ಅತ್ಕತ್ತಾಗ ಓದ್ಬೇಕು ಕನ್ಯವ, ಇವತ್ತು ಓದ್ಬೇಕಂತ ಚಂದಾಗಿ. ಓದ್ನಿಲ್ಲ ಅಂದ್ರೆ ದದ್ರಾದ್ರಂತೆ, ನಾನು ದದ್ರ ಆಗ್ಬಿಟ್ರೆ ಆಮೇಲೆ ತುಮ್ನೀರು. ಹೆಂಗೋ ನನ್ನ ಮೊದಲು ಬುದ್ಧಿವಂತೆ ಆದ್ಲು, ನಾನು ಹೆಂಗಿದ್ದವಳು ಈಗ ಬುದ್ಧಿವಂತೆಯಾಗಿ ನಾ ಕತ್ಕಾರ ಕಲಿತೀನಿ ಅಂತವಳೆ. ಕಲೀಲಿ ತುಮ್ನೀರ್ನ್ಯವ, ತುಮ್ನೀರು ಯಾಕೆ ಬೇಜಾರು ಮಾಡ್ಕೊಂಡಿಯೇ? ಇನ್ನು ಆರು ತಿಂಗಳು ಬರೋಕಿಲ್ವಾ? ಆಮೇಲೆ ಮದುವೆ ಮಾಡೋಕ್ಕಾಯ್ತದೆ ತುಮ್ನೀರು, ಬೇಜಾರು ಮಾಡ್ಕೋಬೇಕ ಕನ್ಯವ. ಏನೋ ದೇರ್ದ ಇದರಿಂದ ಒಂದು ಒಳ್ಳೇದಾಯ್ತಲ್ಲ ಅಂತ ಕುತ್ತಿ ಪತ್ಬೇಕು ತಾನೆ. ಅದ್ಬಿಟ್ಟು ತೊಲ್ತಿಯಲ್ ನೀನು ಬೇಜಾರು ಮಾಡ್ಕೊಂಡು ಓದ್ಲಿ ಬುದು. ಇವತ್ತು ಓದಬೇಕು ಕನ್ಯವ, ಹೆಣ್ಣು ಮಕ್ಳು ಗಂಡು ಮಕ್ಳು ಎಲ್ಲ ಓದಬೇಕು, ನಾ ತತ್ಕಾರ ಕಲಿಬೇಕು. ಆಗಲೇ ಮತ್ತೆ ಪಪ್ಪಂತ ಧ್ಯಾನ ಏನ ತಿನ್ಕೊಳಕ್ಕಾಗೋದು, ಇಲ್ಲಾಂದ್ರೆ ಆದದ, ಇಲ್ಲಾಂದ್ರೆ ನನ್ನಂಗೆ ದದ್ದಿ ಆಗ್ಬೇಕಾಯ್ತದೆ. ಅಲ್ಲ ಕಣ್ಯವ, ತರಿ ನನ್ನ ಯಾಕೆ ನೀನು ಇಟ್ಕೊಳ್ತೇ ಎತ್ನಿಲ್ಲ? ನನಗೂ ಓದ್ಬೇಕು ಅಂತ ಎತ್ತಾತೆ ಆಯ್ತದೆ ಗೊತ್ತಾ? ಓನೆ ನೀನು ಯಾಕೆ ನನ್ನ ಇಟ್ಕೊಳ್ ಕಲ್ತ್ಬೇಕು ತಾನೆ, ನಾನುವೇ ಬುದ್ಧಿವಂತೆ ಆಗನು. ನಾನು ಈಗ ಬುದ್ ನಂಗೆ ಬುದ್ಧಿವಂತೆ ಆಗನಪ್ಪ. ಇಟ್ಕೊಳ್ ಕಲ್ತಾನೆ ಬಿಟ್ಟು ಇಟ್ಕೊಬಿಟ್ಟು ಹೆಂಗಾತಲೆ ನೋಡು ನಮ್ಮವ್ವ, ನನ್ನ ಯಾಕನೆ ಕಲ್ತ್ನಿಲ್ಲ ನೀನು? ಯಾಕವ್ವ ಕಳ್ಸಿತಿಲ್ವ ಕಳ್ಸಿತಿಲ್ವ ಹೇಳು? ಹೋಗ್ಬಿಟ್ಟು ಅದೇನೋ ಒಂದೇಟು ಹೊಡೆದ್ರು ಅಂದ್ಬಿಟ್ಟು ಮೇಷ್ಟ್ರು ತಲೆ ಬುಡ ತೂತ್ ಮಾಡ್ಬಿಟ್ಟು ಬಂದಿದೆ. ಆಗಲ್ವಾ? ಹೋಗಿ ನ್ಯಾಯಕ್ಕೆ ಸೇರ್ಕೊಂಡು ಅವ್ರು ಊರವ್ರು ನ್ಯಾಯಕ್ಕೆ ಬಂದಿದ್ರು. ಈಗ ನಮ್ಮೂರು ಪಟೇಲಪುರ ಎಲ್ಲ ಸೇರ್ಕೊಂಡು ನ್ಯಾಯ ತೀರ್ಮಾನ ಮಾಡಿ ಅವತ್ತೊಂದು ಕಾಲಕ್ಕೆ ಐದು ಸಾವಿರ ರೂಪಾಯಿ ದಂಡ ಕಟ್ಟಿನಿ ಗೊತ್ತಾ ನಿನ್ನಿಂದವ. ಕಳ್ಸಿತಿಲ್ವಾ? ಓದ್ಬೇಕಾಗಿತ್ತು, ಅದ್ ಬಿಟ್ಬಿಟ್ಟು ಮೇಷ್ಟ್ರು ತಲೆ ಬುಡ ತೂತ್ ಮಾಡಾರ. ಅಯ್ಯೋ ಅವ್ವ, ನಾನು ದೇರನ್ಗುವೆ ಒದಿಬೇಕು ಅಂತ ಒದಿನಿಲ್ಲ ಕಣೆ, ಒದಿಬೇಕು ಅಂತ ಒದಿನಿಲ್ಲ ಅವ್ರಿಗೆ ನಾನು. ಮತ್ತೆ ಅಲ್ಲಿ ಅವರು ಮೇತ್ರು ಆಡ್ಬಿಟ್ಟು ಆಚೆಗೆ ಹೋಗಿ ಕುತ್ಕೊಂಡು ಬರ್ಕೋಗಮ್ಮ ಅಂತ ಕಲ್ತುದ್ರ. ಮಾ ತೂಲ್ ಮುಂದ್ಗಡೆ ಮಾವನ ಮರ ಇತ್ತಲ್ಲ, ಅಲ್ಲಿಗೆ ಕಾಯಿ ಮಾವಿನಕಾಯಿ ಹುಟ್ಟಿದೋ ಬರ್ಕೊಂಡ್ ಬರ್ಕೊಂಡ್ ಬೇಜಾರಾಯ್ತಿತ್ತಲ್ಲ, ಒಂದು ಮಾವಿನಕಾಯಿನಾರು ತಿನ್ನುಮ ಅಂದ್ಬಿಟ್ಟು ಕಲ್ತಕೊಂಡು ಕಾಯಿಗೆ ಒದ್ದೆ. ಮೇತ್ರು ಅಷ್ಟಾಗ ಬಂದ್ಬಿಟ್ರು. ಆಗ ತಲೆಗೆ ಬಿದ್ಬಿಟ್ಟು ರಕ್ತ ತೋರೋಬಿಟ್ಟು. ಅಷ್ಟೇ ಕಣ್ಯವ್ವ, ನಾನೇನು ಬೇಕು ಅಂತ ಒದಿಯಕ್ಕೆ ಹೋಗಿದ್ನಾ?
ಅದಲ್ದ ಸಿಕ್ಕಿಲ್ಲ, ಇನ್ನೊಂದು ಸ್ಕೂಲ್ ಇತ್ತಿತ್ತಿಲ್ವ, ಬೇರೆ ಸ್ಕೂಲ್ಗೆ ಸೇರ್ಸುವೆ ನೀನು? ಯಾಕೆ ಸೇರ್ಸಿತ್ತಿಲ್ಲ ನನ್ನ? ಈಗ ನಾನು ವಿದ್ಯಾವಂತೆ ಬುದ್ಧಿವಂತೆ ಆಯ್ತಿತ್ತಿಲ್ವಾ? ಓನೇವ ನೀನು ತಿರ್ಗಾ ನನಗೆ ಬೈತೀಯ. ಏನು ಸ್ಕೂಲ್ಗಳೇ ಐತಿತ್ತಿಲ್ವ, ಬೇರೆ ಸ್ಕೂಲ್ಗೆ ಸೇರ್ಸ್ಬೇಕಾಗಿತ್ತು. ಬೇರೆ ಕಡೆಗೆ ಸೇರ್ಸಕ್ಕೆ ಅನ್ಕೊಂಡು ಹೋಗಿತ್ತಿಲ್ವಾ? ಆಗ ಅದೇನೋ ಟಿ ಸಿ ಮೇಲೆ ಒಯ್ಯ ಬರ್ದ್ಬಿಟ್ಟಿದ್ನಂತ, ಎಲ್ಲೂ ಸೇರ್ಸ್ಕೊಬೇಡಿ ಹೆಣ್ಣು ಹಿಂಗೆ ಹೊಡೆದ್ಬಿಡ್ತು ಅಂತ. ಆಗ ಬೇರೆಯವ್ರು ಎಲ್ಲಿ ಸೇರ್ಸ್ಕೊಂಡ್ರು? ಸೇರ್ಸ್ಕೊಳ್ದ ಹೊತ್ತು ಕಲ್ವ ಕಳಿಸ್ನಿಲ್ಲ. ಅವ ಕಳಿಸ್ಬೇಕು ಅನ್ನೋದು ನನಗೆ ಆಸೆ ಐತಿತ್ತಿಲ್ವವ್ವ. ಅವನ ನಿಮ್ಮ ಅಣ್ಣನ ಸೇರಿಸ್ದೆ, ಅವನು ಐದನೇ ಕ್ಲಾಸ್ಗೆ ಬಿಟ್ಬಿಟ್ಟ, ಏನು ಮುಂದಕ್ಕೆ ಓದ್ನೇ ಇಲ್ಲ, ಪೇಲಾಗಿ ಪೇಲಾಗಿ ಕುತ್ಕತ್ತಿದ್ದ. ನೀನು ಹಿಂಗೆ ಹೊಡೆದ್ಬಿಟ್ಟು ಇನ್ನೂ ಹೋಗ್ನಿಲ್ಲ. ನಾನೇನು ಮಾಡಣೆ? ನನ್ನ ಮಕ್ಕಳು ವಿದ್ಯಾವಂತರಾಗಬೇಕು ಬುದ್ಧಿವಂತರಾಗಬೇಕು ಅಂತ ನನಗೆ ಆಸೆ ಐತಿತ್ತಿಲ್ವಾ? ನಾನು ಕಳಿಸ್ನಿಲ್ವಾ? ನೀವು ಉಳಿಸ್ಕೊಳಕ್ಕಾಗ್ಲಿಲ್ಲ ಕಣ ಹಾಕ್ಲಿ. ಮತ್ತೆ ತುಮ್ನಿರ್ನೇವ ಮತ್ತೆ ಇನ್ಯಾಕದೆ ಬೇಜಾರು ಮಾಡ್ಕೊಂಡು? ನಾವಾರು ಓದ್ನಿಲ್ಲ, ನಮ್ಮ ಮತ್ಲಾರ ತಂದಾಗ ಓದ್ಬೇಕು ತಾನೆ. ಈಗ ನೋದು ಆಕಾತ ಎತ್ತೊಂದು ಓದ್ತಾ ಇದ್ದಾನು ಅಂತ. ಹಂಗೆ ಓದ್ಲಿ ತುಮ್ನೀರು, ನನ್ನ ಮೊದ್ಲುವೆ ಓದಿ ಬುದ್ಧಿವಂತೆ ಆದ್ಲಿ ತುಮ್ನೀರ್ನೇವ. ಮದ್ವೆ ಆಗೋದು ಇರ್ತದಪ್ಪ ಯಾವಾಗಾರಿಯ, ಯಾವಾಗಾರು ಮದ್ವೆ ಆಗ್ಬೋದು ತಾನೆ. ಓ ತರಿ ಬಿಡು, ನನ್ನ ಮೊದ್ಲು ಓದೋದು ನಿಂಗೆ ಇಷ್ಟ ಇಲ್ವಾ? ಓದ್ಲಿ ಬುದ್ನೇವ, ನೀನ್ ಯಾಕಂಗಂದೀಯ? ಸರಿ ಕಂತ ಹಾಕು, ಯಾವಾಗಾರು ಬರಲಿ ಯಾವಾಗಾರ ಮದ್ವೆ ನಂಗೇನು ಏನೋ ಆಸೆ ಮಾಡಿದೆ ಮಾಡ್ಕ ಮದುವೆ ಮಾಡಬೇಕು, ಕಣ್ಣು ಮುಂದೆ ನೋಡಬೇಕು ಅಂತ. ಅವಕ್ಕೆ ಜ್ಞಾನ ಇಲ್ಲ ಅಂದಮೇಲೆ ನಾನೇ ತಲೆಗೆಡ್ಸ್ಕೊಳ್ಳೋಣ, ಯಾವಾಗಾರ ಅಲ್ಲಿ ಓಣೆ ನನಗೇನು ಹೇಳಿದ ಮತ್ತೆ ಕೇಳ್ದೋದ್ಮೇಲೆ ಇನ್ಯಾರಿಗೂ ನಾನು ಏನು ಹೇಳಕ್ಕೆ ಹೋಗಿಲ್ಲ ಕಣವ. ಅವ್ರು ಇಷ್ಟಕ್ಕೆ ಬಿಟ್ಟಿದ್ದು, ಯಾವಾಗಾರ ಆಗ್ಬೋದು ಯಾವಾಗಾರ ಹೋಗ್ಬೋದು, ಏನಾರು ಮಾಡ್ಕೊಬೋದು, ನಮಗೇನು ಹೇಳಿದ್ರೆ ಕೇಳಕ್ಕಿಲ್ಲ ಯಾರುವೆ. ಅಯ್ಯೋ ಸುಮ್ಮನಿರಿ ಅತ್ತೆ, ಬೇಜಾರು ಮಾಡ್ಕೊಬೇಡಿ. ಆರು ತಿಂಗಳೇನು ಬರ್ನ ಬತ್ತೆ, ಸುಮ್ಕಿರಿ, ತಲೆಗೆಡ್ಸ್ಕೊಬೇಡಿ. ಆಮೇಲೆ ಮಾಡಿದ್ರೆ ಆಯ್ತದೆ ಮದುವೆಯ. ಚೆನ್ನಾಗಿ ಓದ್ಲಿ ಅವಳೊಂಚೂರು ಎಸ್ ಎಲ್ ಸಿಲಿ ಚೆನ್ನಾಗಿ ನಂಬರ್ ತೆಗ್ದು ಪಾಸ್ ಆಗಲಿ. ಬೇಕಾದ್ರೆ ಮದುವೆ ಮಾಡ್ಕೊಂಡಾದ್ಮೇಲೆ ಓದ್ತೀನಿ ಅಂದ್ರೆ ಬೇಕಾದ್ರೆ ನಾನೇ ಇಲ್ಲೇ ಕಾಲೇಜ್ ಸೇರಿಸ್ಬಿಟ್ಟು ಓದಿಸ್ತೀನಿ. ಸುಮ್ಕಿರಿ, ಓದ್ಲಂತೆ, ಓದ್ಲಿ ಬಿಡ್ರತೆ. ಏನು ಏನಾಗಬೇಕಾಗಿತ್ತು, ಅಚ್ಚುಕಟ್ಟಾಗೆ ಓದ್ಲಿ ಬಿಡಿ. ಅಯ್ಯೋ ಸರಿ ಕಣವ, ಹೆಂಗೋ ಅಚ್ಚುಕಟ್ಟಾಗಿ ಆರು ತಿಂಗಳು ಕಳ್ಕೊಂಡು ಅವು ಮನೆಗೆ ಬಂದ್ಬಿಟ್ರೆ ನನಗೆ ಅಷ್ಟೇ ಸಾಕು ಕಣವ, ಇನ್ನೇನು ಬೇಡ. ಹೆಂಗೋ ದೇವ್ರದಿಂದ ಒಂದು ಆರು ತಿಂಗಳು ಕಳೆದು ಚೆನ್ನಾಗಿ ಓದಿ ಬರ್ದು ಬಿಡ್ಲಿ ಪರೀಕ್ಷೆ. ಪರೀಕ್ಷೆ ಬರ್ದಾದ್ಮೇಲೆ ಮಾಡ್ಬಿಡದ ಮದುವೆ, ಏನು ತಡ ಮಾಡೋದು ಬೇಡ. ಪರೀಕ್ಷೆ ಆಗಗಂಟ ಅಷ್ಟೇ ಉಂಕ ಸುಮ್ಕಿರತ್ತೆ ಅಷ್ಟೇ ಕಣ. ಇನ್ನೇನು ಇನ್ನು ಎಷ್ಟು ದಿವಸ ಗಂಟೆ ಇದು ಮಾಡೋಕ್ಕಾಗದು ಅಷ್ಟೇ ಕತೆ. ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನಿರಿ ಅಷ್ಟೇ ದಿವಸ ಕತೆ. ನಾನು ಹೇಳಿನಿ ಎಕ್ಸಾಮ್ ಗಿಕ್ಸಾಮ್ ಎಲ್ಲ ಕಳಿತೆಯ, ಮದುವೆ ಆಗ್ಬಿಡ್ಬೇಕು ಅಂತ ಆಯಿತು ಅಂತ ಇಬ್ರು ಒಪ್ಕೊಂಡಾರೆ ಕಣ್, ಸುಮ್ಕಿರಿ. ಏನೋ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಕಣ್ಮಗ, ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.